ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳನ್ನ ನಂಬಿದ್ದವರಿಗೆ ಕಾಂಗ್ರೆಸ್ ಕಡೆಯಿಂದ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಎರಡು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರದಿಂದ ಡಿಸೈಡ್ ಕೂಡ ಮಾಡಿದ್ದಾರೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ, ಎರಡನೆಯದಾಗಿ ಫ್ರೀ ಬಸ್ ವ್ಯವಸ್ಥೆಯನ್ನ ಎರಡನ್ನು ಕೂಡ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಬೇಕು ಅಂತ ಒಂದು ಡಿಸೈಡ್ ಅನ್ನ ಕೂಡ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೇನಾದ್ರೂ ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಕಂಟಿನ್ಯೂ ಮಾಡಬೇಕು ಅಂದ್ರೆ ಸೊ ನೀವು ಕೊಟ್ಟಿರುವಂತಹ ದಾಖಲಾತಿಗಳನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡಿ ಸಾಕಷ್ಟು ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೂ ಕೂಡ ಡಿಸೈಡ್ ಅನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಇಲ್ಲಿ ಐದು ಗ್ಯಾರಂಟಿಗಳಲ್ಲಿ ಎರಡು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಐದು ಗ್ಯಾರಂಟಿಗಳನ್ನ ಕೊಟ್ಟಾಗ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿತ್ತು ಅಂತಾನೆ ಹೇಳ್ಬೋದು. ಸೊ ನಾನು ನಿನ್ನೆ ಒಂದು ವಿಡಿಯೋನ ಪೋಸ್ಟ್ ಮಾಡಿದಾಗ ವಿಡಿಯೋಕ್ಕೆ ಸಾಕಷ್ಟು ಜನ ಸೊ ಕಮೆಂಟ್ ಅನ್ನ ಮಾಡಿದ್ರಿ. ಸಾಕಷ್ಟು ಜನ ಅದರಲ್ಲಿ ಸೊ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾನೇ ಉಪಯೋಗ ಆಗಿದೆ ಅಂತ. ಸೊ ಇನ್ನೂ ಸಾಕಷ್ಟು ಜನ ನೀವು ನೋಡ್ಬೋದು, ವಿಡಿಯೋದ ಲಿಂಕ್ ಅನ್ನು ಕೂಡ ಕೆಳಗಡೆಯಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ತುಂಬಾ ಜನ ಇದರಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದಯವಿಟ್ಟು ಯಾವ ಯೋಜನೆಗಳು ಬೇಡ, ಫಸ್ಟ್ ಇದನ್ನ ಕ್ಯಾನ್ಸಲ್ ಮಾಡಿ, ನಮ್ಗೆ ಇದರಿಂದನೇ ಜೀವನ ನಡೆಸ್ಬೇಕಂತ ಇಲ್ಲ, ದಯವಿಟ್ಟು ಈ ಯೋಜನೆಗಳನ್ನೆಲ್ಲವನ್ನು ಕೂಡ ಫುಲ್ ಸ್ಟಾಪ್ ಇಡಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನೀವು ನೋಡ್ಬೋದು, ತುಂಬಾ ದಿನಗಳ ನಂತರ ಅಂದ್ರೆ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದ ನಂತರ ರಾಹುಲ್ ಗಾಂಧಿ ಅವರು ಕೂಡ ಬೆಂಗಳೂರಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಾಗ ಸೊ ಎಲ್ಲಾ ಸಚಿವರುಗಳು ಸೇರಿ ಚರ್ಚೆಯನ್ನ ಮಾಡಿಕೊಂಡಿದ್ದಾಗ ರಾಹುಲ್ ಗಾಂಧಿ ಅವರು ಕೂಡ ಸ್ವಲ್ಪ ಮಟ್ಟಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿ ನಿನ್ನೆ ಅನೌನ್ಸ್ಮೆಂಟ್ ಕೂಡ ಆಯ್ತು. ಏನಂತಕ್ಕಂದ್ರೆ, ಸೊ ಕರ್ನಾಟಕದಲ್ಲಿ ಇಷ್ಟು ಯೋಜನೆಗಳನ್ನ ಕೊಟ್ಟಿದ್ರು ಕೂಡ ನೀವು ಒಂಬತ್ತು ಸ್ಥಾನಗಳನ್ನ ಮಾತ್ರ ಗೆದ್ದಿದ್ದೀರಾ ಅಂದ್ರೆ ಸೊ ಈ ಯೋಜನೆಗಳಿಂದ ಏನು ಉಪಯೋಗ ಆಗ್ತಾ ಇಲ್ಲ ಜನರಿಗೆ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಹೇಳಿದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸಚಿವರು ಇದಕ್ಕೂ ಮುಂಚೆನೆ ತಿಳಿಸ್ಕೊಟ್ಟಿದ್ರು, ಸೊ ಎರಡು ಯೋಜನೆಗಳನ್ನ ಬಂದ್ ಮಾಡಿ, ಗೃಹಲಕ್ಷ್ಮಿ ಯೋಜನೆಯೂ ಬೇಡ, ಫ್ರೀ ಬಸ್ ವ್ಯವಸ್ಥೆಯೂ ಬೇಡ, ಸಾಕಷ್ಟು ಜನರಿಗೆ ಮಹಿಳೆಯರಿಗೆ ಉಪಯೋಗ ಆಗ್ಲಿ ಅಂತಾನೆ ನಾವು ಬಿಟ್ಟಿರುವಂತದ್ದು ಫ್ರೀ ಬಸ್ ವ್ಯವಸ್ಥೆ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ. ಇದರಿಂದ ಯಾವುದೇ ಕಾರಣ ರೀತಿಯಾಗಿ ಅವರಿಗೆ ಉಪಯೋಗ ಆಗ್ತಾ ಇಲ್ಲ ಅಂದ್ರೆ ಮತ್ತೆ ಈ ಯೋಜನೆಗಳನ್ನ ಕಂಟಿನ್ಯೂ ಮಾಡೋದ್ರಲ್ಲಿ ಏನ್ ಅರ್ಥ ಇದೆ ಅಂತ ಅವರು ಕ್ವಶನ್ ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಿನ್ನೆ ಬಂದಿರುವಂತಹ ರಾಹುಲ್ ಗಾಂಧಿ ಅವರು ಕೂಡ ಹೇಳ್ತಾ ಇದ್ದಾರೆ, ಸೊ ನೀವು ಕಾಂಗ್ರೆಸ್ಸಿನಲ್ಲಿ ಇದ್ದು ಇಷ್ಟು ಯೋಜನೆಗಳನ್ನ ಕೊಟ್ಟಿದ್ರು ಕೂಡ ನೀವು ಕರ್ನಾಟಕದಲ್ಲಿ ಒಂಬತ್ತು ಸ್ಥಾನಗಳನ್ನ ಮಾತ್ರ ಗೆದ್ದಿದ್ದೀರಾ ಅಂದ್ರೆ ಸೊ ಇಲ್ಲಿರುವಂತಹ ಜನರಿಗೆ ಇದರ ಯಾವುದೇ ರೀತಿಯಾಗಿ ಅವಶ್ಯಕತೆ ಇಲ್ಲ ಕಾರಣಕ್ಕೋಸ್ಕರನೇ ಇಷ್ಟು ಕಡಿಮೆ ನೀವು ಓಟಲ್ಲಿ ಗೆದ್ದಿರುವಂತದ್ದು, ಅಂದ್ರೆ ಬರೀ ಒಂಬತ್ತು ಸ್ಥಾನಗಳನ್ನ ಪಡ್ಕೊಂಡಿರುವಂತದ್ದು. ಇದರಿಂದ ನೀವು ಕೂಡ ಡಿಸೈಡ್ ಮಾಡ್ಬಿಟ್ಟು ಯೋಜನೆಗಳನ್ನ ಬದಲಾಯಿಸಬೇಕು, ಅಂದ್ರೆ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೊ ಏನಂತ ಅಂದ್ರೆ ಇಲ್ಲಿ ಚೇಂಜ್ ಕೂಡ ಮಾಡ್ಬೋದು ಅಥವಾ ಈ ಯೋಜನೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನ ಕೂಡ ಮಾಡಿ ಸೊ ನಿಮಗೆ ಮುಂದಿನ ದಿನಗಳಲ್ಲಿ ಈ ಯೋಜನೆಗಳನ್ನ ಕೂಡ ಜಾರಿಗೆ ತರಬಹುದು. ಆದ್ರೆ ಸೊ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ಇಲ್ಲಿ ಜಾರಿಗೆ ತರಲಿಕ್ಕೆ ಖಂಡಿತ ಆಫರ್ಗಳನ್ನ ಕೊಡ್ತಾರೆ ಸ್ನೇಹಿತರೆ. ಯಾಕೆ ಅಂದ್ರೆ ನೋಡ್ಬೋದು, ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರದಿಂದ ಅವರ ಟ್ಯಾಬ್ಲೆಟ್ ಖರ್ಚಾಗಿರ್ಬೋದು ಅಥವಾ ಸ್ವಂತ ಖರ್ಚುಗಳಿಗಾಗಿರ್ಬೋದು ಅಥವಾ ಅವರಿಗೆ ಇಷ್ಟಪಟ್ಟಿರುವಂತಹ ವಸ್ತುಗಳನ್ನ ತೆಗೆದುಕೊಳ್ಳಲಿಕ್ಕೆ ಹಾಗೆ ತುಂಬಾ ಅನುಕೂಲ ಆಗಿದೆ. ಫ್ರೀ ಬಸ್ ವ್ಯವಸ್ಥೆಯಿಂದ ಕೂಡ ಸಾಕಷ್ಟು ಜನರಿಗೆ ಡೈಲಿ ಟ್ರಾವೆಲಿಂಗ್ ಮಾಡುವಂತವ್ರು ಅಥವಾ ನೀವು ನೋಡ್ಬೋದು ತುಂಬಾ ಜನಕ್ಕೆ ಕಡು ಬಡವರು ಕೂಡ ಇರ್ತಾರೆ. ಇಲ್ಲಿ ಹೇಳ್ಬೋದು ಎಲ್ಲರೂ ಕೂಡ ಶ್ರೀಮಂತರು ಅಂತ ಗಣನೆಗೆ ತಗೊಳಕ್ ಬರಲ್ಲ. ಯಾಕಂದ್ರೆ ತುಂಬಾ ಜನರ ಸಿಚುವೇಶನ್ ಯಾವ್ಯಾವ ರೀತಿ ಇರುತ್ತೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇಲ್ಲಿ ನೀವು ನೋಡ್ಬೋದು ವಿಡಿಯೋಗಳಲ್ಲಿ ತುಂಬಾ ಜನ ಬೇಡವೇ ಬೇಡ ಯೋಜನೆಗಳು ಅಂತ ಕಮೆಂಟ್ ಮಾಡಿದ್ರೆ ಸಾಕಷ್ಟು ಜನ ಇರ್ಬೇಕು, ಈ ಯೋಜನೆಯಿಂದ ನಮ್ಗೆ ಹೆಲ್ಪ್ಫುಲ್ ಆಗ್ತದೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬೇಡಿ ಅಂತ ಕೂಡ ಹೇಳ್ತಾರೆ. ಯಾಕೆಂದ್ರೆ ಅವರಿಗೆ ಏನಿರುತ್ತೆ ಅನ್ನೋದು ಅವ್ರವ್ರಿಗೆ ಗೊತ್ತಿರುತ್ತಲ್ವಾ, ಅವರ ಒಪಿನಿಯನ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಸೊ ಇಲ್ಲಿ ಸಾಕಷ್ಟು ಯೋಜನೆಗಳ ಚರ್ಚೆಗಳು ನಡೀತಾ ಇದೆ ಕಾಂಗ್ರೆಸ್ ಸಚಿವರ ಕಡೆಯಿಂದ. ಏನಂತ ಅಂದ್ರೆ ಸೊ ಯೋಜನೆಗಳನ್ನ ಬೇಡ ಅಂತ ಹೇಳಿ ಸಾಕಷ್ಟು ಜನ ಸಚಿವರು ಹೇಳ್ತಾ ಇದ್ದಾರೆ. ಸೊ ಯಾವುದೇ ರೀತಿಯಾಗಿ ಯೂಸ್ ಆಗಿಲ್ಲ ನಮ್ಗೆ, ಅವ್ರಿಗೆ ಇಷ್ಟ ಆಗಿದ್ರೆ ಖಂಡಿತ ನಮ್ಮ ಕಾಂಗ್ರೆಸ್ಸಿಗೆ ವೋಟ್ ಮಾಡ್ತಾ ಇದ್ರು, ಖಂಡಿತ ನಾವು ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಗಳನ್ನ ಗಳಿಸ್ತಾ ಇದ್ವಿ, ಬರೀ ಒಂಬತ್ತು ಸ್ಥಾನಗಳನ್ನ ಮಾತ್ರ ಗಳಿಸಿದೀವಿ ಅಂದ್ರೆ ಅವರಿಗೆ ಮೋಸ್ಟ್ಲಿ ಇಷ್ಟ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ನಾವು ಇಷ್ಟು ಕಡಿಮೆ ಸ್ಥಾನಗಳನ್ನ ಗಳಿಸಿರೋದು ಅಂತ ಹೇಳಿ ಕಾಂಗ್ರೆಸ್ ಸಚಿವರು ಹೇಳ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಬೇಡ, ಈಗ ಐದು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೀವಿ, ಐದು ವರ್ಷಗಳ ಕಾಲ ಕಂಟಿನ್ಯೂ ಆಗ್ಲಿ, ಸೊ ನೆಕ್ಸ್ಟ್ ನೋಡೋಣ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದ್ರೆ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಬೋದು ಅಥವಾ ಅಲ್ಲಿಗೆ ನಿಲ್ಲಿಸಬಹುದು ಅಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಮಗೆ ಗೊತ್ತಿತ್ತು ಈ ಎಲೆಕ್ಷನ್ ಮುಗಿದ ನಂತರ ಎಲ್ಲಾ ಯೋಜನೆಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿತ್ತು, ಎಲೆಕ್ಷನ್ ಅಲ್ಲಿ ವಿನ್ ಆದ್ರೆ ಕಂಟಿನ್ಯೂ ಮಾಡ್ತಾ ಇದ್ರು, ಎಲೆಕ್ಷನ್ ಅಲ್ಲಿ ಈಗ ವಿನ್ ಆಗದೆ ಸೋತಿರೋ ಕಾರಣಕ್ಕೋಸ್ಕರ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾ ಇರೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರ್ಬೋದು, ಯಾರೂ ಕೂಡ ಏನು ಅನೌನ್ಸ್ಮೆಂಟ್ ನ ಮಾಡಿಲ್ಲ. ಸೊ ಇದನ್ನ ಕ್ಯಾನ್ಸಲ್ ಮಾಡೇ ಬಿಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿಲ್ಲ. ಬಟ್ ಏನಂದ್ರೆ ಇಲ್ಲಿ ಗಣನೆಗೆ ತಗೊಂಡ್ಬೇಕಾದ್ರೆ ಸಚಿವರುಗಳ ಮಾತುಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನೆಲ್ಲದೂ ಕೂಡ ಸೇರಿ ಅವರು ಗಣನೆಗೆ ತಗೊಂತಾರೆ. ಯಾವುದೇ ವಿಚಾರ ಆಗಿರ್ಬೋದು, ಯಾವುದೇ ರೀತಿಯಾಗಿ ಬೆನಿಫಿಟ್ ಅನ್ನ ಕೊಡೋದಾದ್ರೂ ಸಚಿವರುಗಳು ಸೇರ್ಬಿಟ್ಟೆ ಡಿಸೈಡ್ ಅನ್ನ ತಗೊಳೋ ಕಾರಣಕ್ಕೋಸ್ಕರ ಸೊ ಇದು ಕೂಡ ಚರ್ಚೆಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ ಸೊ ಐದು ವರ್ಷಗಳ ಕಾಲ ನಾವ್ ಏನ್ ಕೊಡ್ತೀವಿ ಅನ್ನಿದ್ರು ಐದು ವರ್ಷಗಳ ಕಾಲ ಕೊಟ್ಬಿಡಿ, ಸೊ ತದನಂತರ ನೀವು ಬೇಕಾದ್ರೆ ಕ್ಯಾನ್ಸಲ್ ಮಾಡಿ, ನಮ್ಗೆ ಅವಶ್ಯಕತೆ ಇಲ್ಲ. ಈಗ ನಮ್ಗೆ ನೀವು ಕೊಟ್ಟಿರುವಂತ ಮಾತನ್ನ ಉಳಿಸ್ಕೊಳ್ಳಿ. ನೀವ್ ಏನ್ ಹೇಳಿದ್ರಿ, ಐದು ವರ್ಷ ತಾನ ನಾವು ಕೊಟ್ಟೆ ಕೊಡ್ತೀವಿ, ನಾವು ಎಲೆಕ್ಷನ್ ವಿನ್ ಆದ್ರೆ ಐದು ಗ್ಯಾರಂಟಿಗಳನ್ನ ಐದು ವರ್ಷಗಳ ಕಾಲ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ರಿ, ಮತ್ತೆ ಯಾಕೆ ಮಧ್ಯದಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತ ಕೂಡ ಜನನು ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಖಂಡಿತ ಇದು ಸರಿಯಾದ ಕ್ವಶನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಎಲೆಕ್ಷನ್ಗಿಂತ ಮುಂಚೆ ಏನ್ ಹೇಳಿದ್ದು, ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂದ್ರು. ಸೊ ವಿನ್ ಆದಾಗ ಐದು ಗ್ಯಾರಂಟಿಗಳು ಕೂಡ ಜಾರಿಗೆ ಬಂತು, ಮತ್ತೆ ಯಾಕೆ ಮಧ್ಯದಲ್ಲಿ ನಿಲ್ಲಿಸ್ತೀರಾ, ಸೊ ಉಂಡದ ಮನೆಗೆ ದ್ರೋಹ ಯಾಕೆ ಬಗೀತೀರಾ ಅಂತ ಹೇಳಿ ತುಂಬಾ ಜನ ಈ ತರ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ, ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೇಳ್ಬೇಕು ಅಂದ್ರೆ ತುಂಬಾ ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದು ಐದು ಯೋಜನೆಗಳು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಹಾಗೇನೆ ಯುವ ನಿಧಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಹಾಗೇನೆ ಶಕ್ತಿ ಯೋಜನೆ. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ನಮ್ಗೆ ಯುವ ನಿಧಿ ಯೋಜನೆ ಬೇಡ, ಹಾಗೇನೆ ಅನ್ನಭಾಗ್ಯ ಯೋಜನೆ ಬೇಡ, ನಮ್ಗೆ ಫ್ರೀ ಬಸ್ ವ್ಯವಸ್ಥೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಬೇಕೇ ಬೇಕು, ಇವೆರಡನ್ನ ಕ್ಯಾನ್ಸಲ್ ಮಾಡ್ಬಿಡಿ, ಬೇರೆ ಯೋಜನೆಗಳನ್ನ ಯಾವ್ದಾದ್ರು ಇದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ, ನಮ್ಗೆ ಈ ಯೋಜನೆ ತುಂಬಾ ಇಂಪಾರ್ಟೆಂಟ್ ಇದೆ, ನಾವು ಡೈಲಿ ಬಸ್ಸಲ್ಲಿ ಓಡಾಡ್ತೀವಿ, ನಮಗೆ ಸ್ಯಾಲ್ರಿ ಕೂಡ ತುಂಬಾ ಕಮ್ಮಿ ಇದೆ, ದಯವಿಟ್ಟು ಈ ಯೋಜನೆ ಕಂಟಿನ್ಯೂ ಇರ್ಲಿ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಅನ್ನಭಾಗ್ಯ ಯೋಜನೆ ಇರ್ಲಿ, ಸೊ ಕೇಂದ್ರದಿಂದ ಐದು ಕೆಜಿ ಅಕ್ಕಿಯನ್ನ ಕೊಟ್ರೆ ರಾಜ್ಯ ಸರ್ಕಾರದಿಂದ ಅಕ್ಕಿಯ ಬದಲು ಹಣವನ್ನ ಕೊಡ್ತಾ ಇದೆ. ಸೊ ಆ ಅಮೌಂಟ್ ಅಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ರೇಷನ್ ಕೂಡ ತಂದ್ಕೊಂತೀವಿ, ನಮಗೆ ಆ ಅನ್ನಭಾಗ್ಯ ಯೋಜನೆ ಕೂಡ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಸರ್ಕಾರವೂ ಕೂಡ ಕನ್ಫ್ಯೂಷನ್ ಅಲ್ಲಿದೆ, ಯಾವ ಯೋಜನೆಗಳನ್ನ ಬಂದ್ ಮಾಡಬೇಕು. ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ನಾವು ಒಂಬತ್ತು ಸ್ಥಾನಗಳನ್ನ ಗೆದ್ದಿದ್ದೀವಿ ಅಷ್ಟೇ, ಅಂದ್ರೆ ಯೋಜನೆಗಳಿಂದ ಏನು ಉಪಯೋಗ ಆಗಿಲ್ಲ ಜನರಿಗೆ ಅಂದ್ಮೇಲೆ ಯಾವ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಕೂಡ ತೀರ್ಮಾನ ಮಾಡ್ತಾ ಇದೆ. ಬಟ್ ಎಲ್ಲೂ ಕೂಡ ಅನೌನ್ಸ್ಮೆಂಟ್ ಮಾಡಿಲ್ಲ. ಸಚಿವರುಗಳು ಮಾತಾಡ್ತಾ ಇದ್ದಾರೆ. ಸೊ ನಿನ್ನೆ ಬಂದಿರುವಂತಹ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ. ಸೊ ಏನಂತ ಅಂದ್ರೆ ನಿಮ್ಗೆ ಇಷ್ಟು ಯೋಜನೆಗಳು ಕೊಟ್ಟರು ಕೂಡ ಕರ್ನಾಟಕದಲ್ಲಿ ಯಾಕೆ ನೀವು ವಿನ್ ಆಗಿಲ್ಲ, ಸೊ ನೀವು ಕೆಲಸವನ್ನ ಸರಿಯಾಗಿ ಮಾಡಿಲ್ವಾ, ಅಥವಾ ನಿಮ್ಗೆ ಯಾಕೆ ಜನರ ಬೆಂಬಲ ಸಿಕ್ಕಿಲ್ಲ ಅನ್ನೋದನ್ನ ಕ್ವಶನ್ ಕೂಡ ಮಾಡಿದ್ದಾರೆ. ತುಂಬಾ ಜನ ಹೇಳ್ತಾ ಇದ್ದಾರೆ ಇಲ್ಲಿ ನಾವು ಕಾಂಗ್ರೆಸ್ ಅಲ್ಲಿ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ, ಇದನ್ನೆಲ್ಲ ಯೋಜನೆಗಳನ್ನ ತೆಗೆದುಕೊಂಡು ಅವರೆಲ್ಲರೂ ಕೂಡ ವೋಟ್ ಮಾಡಿದ್ರೆ ಡೆಫಿನೆಟ್ಲಿ ಬಿ ಕಾಂಗ್ರೆಸ್ ಸರ್ಕಾರ ವಿನ್ ಆಗ್ತಾ ಇತ್ತು, ಇಲ್ಲಾಂದ್ರೆ ಬಿಜೆಪಿ ಸರ್ಕಾರ ವಿನ್ ಆಗ್ತಾ ಇರ್ಲಿಲ್ಲ ಕರ್ನಾಟಕದಲ್ಲಿ. ಸೊ ಇಲ್ಲಿ ಜನರು ಎಲ್ಲರೂ ಕೂಡ ಯೋಜನೆಯ ಬೆನಿಫಿಟ್ ಅನ್ನ ತಗೊಂಡವರು ಯಾರು ಕೂಡ ಇಲ್ಲಿ ವೋಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ವೋಟ್ ಮಾಡಿಲ್ಲ ಅಂತ ಹೇಳೋಕ್ ಬರಲ್ಲ, ಯಾಕಂದ್ರೆ ಅವರವರ ಜಿಲ್ಲೆಯಲ್ಲಿ ಯಾರ್ಯಾರು ನಿಂತಿರ್ತಾರೋ ಅವ್ರು ಎಷ್ಟರ ಮಟ್ಟಿಗೆ ಕೆಲಸವನ್ನ ಮಾಡಿರ್ತಾರೋ ಅನ್ನೋದ್ರ ನೋಡಿ ಜನರು ವೋಟ್ ಮಾಡಿರ್ತಾರೆ ಅಂತಾನೆ ಹೇಳ್ಬೋದು. ಸೊ ಅದ್ರ ಬಗ್ಗೆ ಯಾರು ಕೂಡ ಪ್ರಶ್ನೆ ಮಾಡೋಕೆ ಆಗಲ್ಲ, ಯಾಕಂದ್ರೆ ಅದು ಅವರ ಸ್ವಯ ಇಚ್ಛೆ ಆಗಿರುತ್ತೆ ಅಲ್ವಾ. ಸೊ ಯಾರಿಗೆ ಸರಿಯಾದ ರೈಟ್ ಪರ್ಸನ್ ಅನ್ಸತ್ತೋ ಅವರಿಗೆ ವೋಟ್ ಮಾಡುವಂಥದ್ದು ಎಲ್ಲರ ನ್ಯಾಯ. ಸೊ ಯಾರು ಕೂಡ ಅದ್ರ ಬಗ್ಗೆ ಕ್ವಶನ್ನ ಕೇಳಲಿಕ್ಕೆ ಆಗೋದಿಲ್ಲ ಆ ಒಂದು ಕಾರಣಕ್ಕೋಸ್ಕರ ಸ್ನೇಹಿತರೆ. ಬಟ್ ಖಂಡಿತ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ತಗೊಂಡವ್ರೆಲ್ಲರೂ ಕೂಡ ವೋಟ್ ಮಾಡಿದ್ರೆ ಕರ್ನಾಟಕದಲ್ಲಿ ಡೆಫಿನೆಟ್ಲಿ ಆಗಿ ಕಾಂಗ್ರೆಸ್ ಬರ್ತಾ ಇತ್ತು. ಅಂದ್ರೆ ಕರ್ನಾಟಕದಲ್ಲಿ ನಾನು ಹೇಳ್ತಾ ಇರೋದು ಕಾಂಗ್ರೆಸ್ ಬರ್ತಾ ಇತ್ತು. ಬಟ್ ಇಲ್ಲಿ ಸೊ ಅವರವರಿಗೆ ಊರಲ್ಲಿ ಯಾರ್ಯಾರು ಚೆನ್ನಾಗಿ ಕೆಲಸ ಮಾಡಿರ್ತಾರೆ, ಸೊ ಯಾರು ಒಳ್ಳೆಯ ವ್ಯಕ್ತಿ ಅನ್ಸಿರ್ತಾರೆ ಅವರಿಗೆ ವೋಟ್ ಮಾಡಿರ್ತಾರೆ. ಸೊ ಅದು ಅವರ ಇಚ್ಛೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಗೃಹಲಕ್ಷ್ಮಿ ಹಾಗೇನೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ, ಇದೆಲ್ಲವೂ ಕೂಡ ಕಂಟಿನ್ಯೂ ಆಗ್ಬೇಕಂದ್ರೆ ಸ್ನೇಹಿತರೆ ದಯವಿಟ್ಟು ಇವತ್ತು ಜೂನ್ ಏಳನೇ ಎಂಟನೇ ತಾರೀಕು, ಸೊ ಇವತ್ತು ನೀವೆಲ್ಲರೂ ಹೋಗಿ ಅಥವಾ ನಾಳೆ ನಾಡ್ದು ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಿ ಹತ್ತು ವರ್ಷ ಆಗಿದೆ ನಿಮ್ಮ ಆಧಾರ್ ಕಾರ್ಡ್ನ ಮಾಡಿಸಿ ಅಂದ್ರೆ ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಪ್ಡೇಟ್ ಮಾಡಿಸ್ಕೊಂಡ ನಂತರ ನಿಮಗೆ ಸೊ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಸಿಗ್ಬೋದು. ಯಾವೊಂದು ಕಾರಣಕ್ಕೋಸ್ಕರ ಅಂದ್ರೆ ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ರೂಲ್ಸ್ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕು ಪ್ರತಿಯೊಬ್ರು ಕೂಡ ಅಂತ. ತುಂಬಾ ಜನ ಇನ್ನೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ. ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಮುಂದೆ ಸಿಗುವಂತಹ ಈ ಫ್ರೀ ಯೋಜನೆಗಳಲ್ಲಿ ನಿಮಗೂ ಕೂಡ ಯೋಜನೆ ಸಿಗದೆ ಇರಬಹುದು. ಇನ್ನೂ ಕೂಡ ಅಫಿಷಿಯಲ್ ಆಗಿ ಸರ್ಕಾರದ ಕಡೆಯಿಂದ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಯಾವುದೇ ಕಾರಣಕ್ಕೂ ಹಣ ಬರಲ್ಲ ಅಂತ. ಸೊ ಅಲ್ಲಿವರೆಗೂ ನಿಮ್ಗೆ ಒಂದು ಚಾನ್ಸ್ ಇದೆ. ಜೊತೆಗೆ ಸರ್ಕಾರ ಕೂಡ ಡಿಸೈಡ್ ತಗೊಂಡ್ಲಿಕ್ಕೆ ಒಂದು ಯೋಚನೆಯನ್ನ ಮಾಡ್ತಾ ಇದೆ. ಬಟ್ ಯಾವುದೇ ಕಾರಣಕ್ಕೂ ಅವರು ನಿಲ್ಲಿಸೋದು ತಪ್ಪು ಅಂತಾನೆ ನನ್ನ ಅಭಿಪ್ರಾಯ. ಯಾಕಂದ್ರೆ ಇಷ್ಟು ದಿನ ಕೊಡ್ತೀವಿ ಅಂದಮೇಲೆ ಅದನ್ನ ಕರೆಕ್ಟ್ ಆಗಿ ಕೊಡಬೇಕು, ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ತುಂಬಾ ಜನರಿಗೂ ಅದೇ ತರ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ನಡ್ಸ್ಕೊಂಡು ಹೋಗ್ಬೇಕು, ಐದು ವರ್ಷಗಳ ಕಾಲ ಅಂತ ಏನ್ ಹೇಳಿದ್ರು ಅದು ಕಂಟಿನ್ಯೂಸ್ ಆಗಿ ಇರಬೇಕು ಅಂತ. ಸೊ ಇದ್ರ ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ಹೇಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ಸೊ ಐದು ವರ್ಷ ಕೊಡ್ತೀವಿ ಅಂದ್ಮೇಲೆ ಐದು ವರ್ಷಗಳ ಕಾಲ ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಸೊ ಕಂಟಿನ್ಯೂ ಮಾಡ್ಬೋದು ಅಥವಾ ಡಿಸ್ಕಂಟಿನ್ಯೂ ಮಾಡ್ಬೋದು. ಬಟ್ ಅವರು ಕೊಡ್ತೀನಿ ಅಂದ್ಮೇಲೆ ಅದು ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ತುಂಬಾ ಜನ ನಮಗೆ ಬೇಡ ಬೇಡ ಗೃಹಲಕ್ಷ್ಮಿ ಯೋಜನೆ ಅನ್ನೋರು ಇದ್ದಾರೆ. ಸೊ ಬೇಡ ಅನ್ನೋರು ದಯವಿಟ್ಟು ಕ್ಯಾನ್ಸಲ್ ಕೂಡ ನೀವು ಮಾಡಿಸ್ಕೊಳ್ಬೋದು. ಸೊ ಹಾಗೇನೆ ಇಲ್ಲಿ ನಿಮ್ಗೆ ಎಷ್ಟು ಮಟ್ಟಿಗೆ ಕೊಡ್ತೀವಿ ಅಂದ್ಮೇಲೆ ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ನಿಲ್ಲಬಾರ್ದು ಅಂತ ಕೂಡ ನನ್ನ ಉದ್ದೇಶ. ಯಾಕಂದ್ರೆ ತುಂಬಾ ಜನ ಕಮೆಂಟ್ ಅನ್ನ ಮಾಡಿದಾಗ ಉಪಯೋಗ ಆಗಿದೆ ಅಂತ ಕೂಡ ಕಮೆಂಟ್ ಮಾಡ್ತಾರೆ. ಅವರಿಗೆಲ್ಲರಿಗೂ ಕೂಡ ಸಹಾಯ ಸ್ವಲ್ಪ ಮಟ್ಟಿಗಾರು ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ಇದನ್ನ ಹೇಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಯೋಜನೆಗಳು ನಿಲ್ಲಬಾರ್ದು. ಐದು ವರ್ಷಗಳ ಕಾಲ ಏನ್ ಕೊಡ್ತೀವಿ ಅಂತಿದ್ರು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ, ಎಲ್ಲರಿಗೂ ಕೂಡ ಈ ಯೋಜನೆಯ ಬೆನಿಫಿಟ್ ಕೂಡ ಸಿಗ್ಲಿ ಅಂತ ಸೊ ನಾನು ಅನ್ಕೊಂತೀನಿ ಸ್ನೇಹಿತರೆ. ಸೊ ಬಟ್ ಇನ್ನು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಅದಕ್ಕೂ ಮುಂಚೆ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಈಗ ಜೂನ್ ಹನ್ನೆರಡನೇ ತಾರೀಕು ಅಥವಾ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಅದ್ರ ಮುಂಚೆ ನೀವು ಮಾಡ್ಸಕ್ ಹೋದ್ರೆ ಒಂದ್ ಸಾವಿರ ರೂಪಾಯಿ ದಂಡ ಆಗುತ್ತೆ ಆಧಾರ್ ಕಾರ್ಡ್ಗೆ. ಆಮೇಲೆ ನಿಮಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇದನ್ನೆಲ್ಲ ತಗೊಂಡ್ಬೇಕು ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅನ್ನೋದು ಕೂಡ ಒಂದು ರೀಸನ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ಇದುವರೆಗೂ ನೋಡಿರೋರಿಗೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಪೂರ್ತಿ ವಿಡಿಯೋನ ನೋಡಿದವರಿಗೆ ತುಂಬಾನೇ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.